ದೇಶಾದ್ಯಂತ ಬಿ ಜೆ ಪಿಗೆ ನಡುಕು ಹುಟ್ಟಿಸ್ಯಾನ ಒಬ್ಬ ಯುವಕ rahul gandhi. ಭಾರತ ಜೋಡೋ ಕಾರ್ಯಕ್ರಮ ಲಕ್ಷಾಂತರ ಜನ ಸೇರತ್ತಾರ, ಸ್ವಯಂ ಪ್ರೇರಿತವಾಗಿ ಬೆನ್ನ ಹತ್ಯಾರ. ಆ ಯುವಕ ಇವತ್ತು ಭಾರತ ದೇಶದಾಗ ಮುಂದೆ ಚುಕ್ಕಾಣಿ ಹಿಡಿಯುವಲ್ಲಿ ತಲ್ಲೀನ ಆಗ್ತಾನ. ಯಾಕಂದ್ರೆ ಅಜ್ಜಿ ಹಂತಕರ ಗುಂಟಿಗೆ ಬಲಿಯಾದ್ಲು, ತಂದೆ ಬಾಂಬ್ ಸ್ಫೋಟದಲ್ಲಿ ಇದೇ ಭಾರತದ ನೆಲದಲ್ಲಿ ದೇಹ ಛಿದ್ರ ಛಿದ್ರವಾಗಿ ಹೋಯಿತು. ಆದರೂ ಸಹಿತ ಛಲ ಬಿಡದ ತ್ರಿವಿಕ್ರಮನಂತೆ ತಂಗಿ ನೋಡ್ರಿ ಪ್ರಿಯಾಂಕಾ ದೇಶ ಕೂಡ್ಸಾಕತ್ತಾಳ. ಇವತ್ತು rahul gandhi ಎಷ್ಟೋ ಸಾವಿರಾರು ಕಿಲೋಮೀಟರ್ ಇವತ್ತು ಪಾದಯಾತ್ರೆ ಮುಖಾಂತರ ಭಾರತ ಜೋಡೋ ಕಾರ್ಯಕ್ರಮ ಮಾಡಕತ್ತಾರ. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಹಳ ದೊಡ್ಡ ಭವಿಷ್ಯ ರೂಪದಲ್ಲಿ ಇನ್ನು ಹೊರಹೊಮ್ಮುದು. ಆದರೆ ಇದೇ ಭಾರತ ಜೋಡೋ ಕಾರ್ಯಕ್ರಮಕ್ಕೆ ಅನೇಕ ರೀತಿಯ ಬ್ಯಾನರ್ಗಳನ್ನು ಕಟ್ಟಿದರು. ಆ ಬ್ಯಾನರ್ಗಳನ್ನು ಹರಿದು ಹಾಕುವಂಥ ದುಷ್ಕೃತ್ಯದಲ್ಲಿ ತೊಡಗಿದವರಿಗೆ ಯಾವ ಶಿಕ್ಷೆ ಕೊಡ್ತೀರಿ? ಇದೇ ಡಿ ಕೆ ಶಿವಕುಮಾರ್ ಒಂದು ಮಾತನ್ನು ಹೇಳ್ತಾರ, ನಾನು ಮನಸ್ಸು ಪಟ್ರೆ ನೀವು ಒಂದು ಕಾರ್ಯಕ್ರಮ ಮಾಡೋಕ್ಕಾಗೋದಿಲ್ಲ. ಇದು ನಿಜವಾದ ಮಾತು. ಯಾಕಂದರೆ D C D K Shivakumar ಸಹಿತ ಬಲಿಷ್ಠ ನಾಯಕ. ಡಿ ಕೆ ಶಿವಕುಮಾರ್ ಹಿಂದೆ ಲಕ್ಷಾಂತರ ಅಭಿಮಾನಿಗಳಿದಾರ. ಡಿ ಕೆ ಶಿವಕುಮಾರ್ ಸಂಘಟನಾತ್ಮಕ ಶಕ್ತಿಯೊಂದಿಗೆ ಹೊರಹೊಮ್ಮರಾಕತಾನ. ಡಿ ಕೆ ಶಿವಕುಮಾರು karnataka ರಾಜ್ಯದ ಚುಕ್ಕಾಣಿ ಹಿಡಿತಾನ. ಅದೇ ಡಿ ಕೆ ಶಿವಕುಮಾರ್ ಇವತ್ತು ಸಂಘಟನೆಯಿಂದ ಎಷ್ಟೋ ಕೇಸುಗಳನ್ನು ಹಾಕಿದರು, ಜೈಲಿಗೆ ಹಾಕಿದರು ಸಹಿತ, ಪಕ್ಷಕ್ಕೆ ಬಾ ಅಂತ ಆಮಿಷ ಒಡ್ಡಿದರು ಸಹಿತ ಅವನು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಮತ್ತು ಕಾಂಗ್ರೆಸ್ ತಾಯಿಗೆ ನಾನು ಮೋಸ ಮಾಡೋದಿಲ್ಲ ಅಂತ ಸಿಡಿದೆದ್ದು ಇವತ್ತು ಲಕ್ಷಾಂತರ ಬ್ಯಾನರ್ಗಳನ್ನ ಹಾಕಿ ಭಾರತ ಜೋಡೋ ಕಾರ್ಯಕ್ರಮ ಮಾಡುವಾಗ ಸಹಿತ ಅದನ್ನು ಹತ್ತಿಕ್ಕುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದಿರಿ. ಆದ್ರೆ ಭಾರತ ದೇಶದಲ್ಲಿ ಯಾವಾಗ ಆಡಳಿತ ಪಕ್ಷ ಇರ್ತೈತಿ, ವಿರೋಧ ಪಕ್ಷವೂ ಗಟ್ಟಿಯಾಗಿ ಇರಬೇಕು. ವಿರೋಧ ಪಕ್ಷ ಶಕ್ತಿಯುತವಾದ ಪ್ರಶ್ನೆಗಳನ್ನ ಕೇಳಬೇಕು. ಆ ವಿರೋಧ ಪಕ್ಷದ ಶಕ್ತಿಯುತವಾದ ಸಂಘಟನೆ ಮಾಡೋ ಸಲುವಾಗಿ rahul gandhi ಲಕ್ಷಾಂತರ ಜನರೊಂದಿಗೆ ಭಾರತ ಯಾತ್ರೆಯ ಪ್ರಾರಂಭ ಮಾಡ್ಯಾರ. ಅದರ ಸಲುವಾಗಿ ಒಂದು ಕಿರು ಎರಡು ನಿಮಿಷದ ವಿವರವಾದ ವಿಡಿಯೋ ಹೇಳ್ತೀನಿ ನೋಡ್ರಿ, ಕೇಳ್ರಿ. ಭಾರತ ಜೋಡೋ ನೇತಾರ rahul gandhiಯ ದೈನಂದಿನ ದಿನಚರಿ ಗೊತ್ತಾ ನಿಮಗೆ? ಬೆಳಗ್ಗೆ ನಾಲ್ಕು ನಲವತ್ತೈದಕ್ಕೆ ಎದ್ದ ಫ್ರೆಶ್ ಆಗ್ತಾರೆ. ಐದು ಮೂವತ್ತಕ್ಕೆ ಉಪಹಾರ, ಐದು ನಲವತ್ತೈದಕ್ಕೆ ರೈತರ ಜೊತೆ ಮಾತುಕತೆ, ಸಮಸ್ಯೆಗಳ ಬಗ್ಗೆ ತಿಳುವಳಿಕೆ. ಯಾವುದೇ ವೇಳೆ ಹಾಳು ಮಾಡದೆ ಆರು ಮೂವತ್ತಕ್ಕೆ ಭಾರತದ ಧ್ವಜ ಹಿಡಿದು ಪಾದಯಾತ್ರೆ ಪ್ರಾರಂಭಿಸುತ್ತಾನೆ. ಕೇವಲ ಚಹಾ ಕುಡಿಯುವುದರೊಂದಿಗೆ ಮಾತ್ರ ಸಮಯ ಮೀಸಲಿಡುವ ನಾಯಕ. ಸತತ ನಾಲ್ಕು ಗಂಟೆ ಪಾದಯಾತ್ರೆ ಪ್ರಾರಂಭ. ಯಾವುದೇ ತಾಪಮಾನವಿರಲಿ, ಬಿಸಿಲು ಚಳಿ ಮಳೆ ಎನ್ನದೆ, ಯಾವುದೇ ಆತಂಕವಿಲ್ಲದೆ ರಾಷ್ಟ್ರಾದ್ಯಂತ ಪಾದಯಾತ್ರೆ ನಡೆಸುತ್ತಿರುವ ಸಣ್ಣ ವಯಸ್ಸಿನ ಯುವಕ ರಾಹುಲ್ ಇತಿಹಾಸ ನಿರ್ಮಿಸುತ್ತಿದ್ದಾನೆ. ದಾರಿಯಲ್ಲಿ ಯಾರೋ ಭೇಟಿಯಾಗಲಿ, ಹಿರಿಯರು ಕಿರಿಯರು, ವೃದ್ಧರು, ವಿಕಲಚೇತನರು, ಬಡವರು, ಶ್ರೀಮಂತರನ್ನು ನೇರವಾಗಿ ಅಪ್ಪಿಕೊಂಡು ಮಾತನಾಡಿಸುವ ಯುವಕ. ಎಲ್ಲರಿಗೂ ಭೇಟಿಯಾಗಿ ಸೆಲ್ಫಿ ಕೊಡೋದು ಪ್ರೀತಿಯ ಸಂಕೇತ.
ಬರುವ ಜನರಿಗೆ ನೀರು ಕುಡಿಸುತ್ತಾನೆ, ಆದರದಿಂದ ಕೊಂಡಾಡುತ್ತಾನೆ. ಆತನ ಕಾಲಿಗೆ ಗುಳ್ಳೆಗಳು ನೋವುಗಳಾದರೂ ಯಾವುದನ್ನೂ ಲೆಕ್ಕಿಸದೆ ದೇಶದ ಭದ್ರತೆಗಾಗಿ ಮತ್ತೆ ಪಾದಯಾತ್ರೆ ಮುಂದುವರಿಸುತ್ತಾನೆ. ಮಧ್ಯಾಹ್ನ ಊಟ ವಿಶ್ರಾಂತಿ ಮೂರು ಗಂಟೆ ಮಾತ್ರ. ಆ ಸಮಯದಲ್ಲಿ ವಿದ್ಯಾರ್ಥಿಗಳ ಜೊತೆ, ಸ್ಕೂಲ್ ಕಾಲೇಜ್ ಯುವಕರ ಜೊತೆ ಸಂವಾದ ಕಾರ್ಯಕ್ರಮ, ವಿದ್ಯಾರ್ಥಿಗಳ ಪ್ರಶ್ನೆಗಳಿಗೆ ಉತ್ತರಿಸುತ್ತಾನೆ, ಸಲಹೆ ಸೂಚನೆ ನೀಡುತ್ತಾನೆ. ಮತ್ತೆ ಲಕ್ಷಾಂತರ ಜನರ ಜೊತೆ ಪಾದಯಾತ್ರೆ ಮುಂದುವರಿಸುತ್ತಾನೆ. ನಡೆದಾಡುವಾಗ ತುಂಬ ಖುಷಿ ಮತ್ತು ಚೈತನ್ಯದಿಂದ ಮುನ್ನುಗ್ಗುತ್ತಾನೆ. ಎಷ್ಟೋ ಟೀಕೆಗಳು ಮಾಡಿದರು, ಅನೇಕ ಶಾಸಕರು ಪಕ್ಷ ಬಿಟ್ಟು ಹೋದರು, ಯಾವುದಕ್ಕೂ ಲೆಕ್ಕಿಸದೆ ಭಾರತ ಜೋಡೋ ಯಶಸ್ವಿಗೊಳಿಸುತ್ತಾನೆ. ಇದರೊಂದಿಗೆ ಎಲ್ಲರ ಜೊತೆ ಮುಗುಳ್ನಗೆಯೊಂದಿಗೆ ಮುನ್ನುಗ್ಗುತ್ತಾನೆ. ರಾತ್ರಿ ಒಂದು ಗಂಟೆ ಎಲ್ಲ ಹಿರಿಯ ಕಿರಿಯ ಪಕ್ಷದ ಕಾರ್ಯಕರ್ತರೊಂದಿಗೆ ಮೀಟಿಂಗ್ ಸಮಾಲೋಚನೆ ಮಾಡುತ್ತಾನೆ. ಮತ್ತೆ ತನ್ನ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ವಿಶ್ರಾಂತಿಗಾಗಿ ನಿರ್ಮಿಸಿದ ಶೆಡ್ನಲ್ಲಿ ಹೋಗುತ್ತಾನೆ. ಮಲಗಲಿಕ್ಕೆ ಮಾಡಿದ ಕಂಟೈನರ್ನಲ್ಲಿ ವಾಸಿಸುತ್ತಾನೆ. ನೋವನ್ನು ಅನುಭವಿಸುತ್ತಾನೆ. ದೇಶದ ಬಗ್ಗೆ ಚಿಂತಿಸುತ್ತಾನೆ. ತನ್ನ ಬೆನ್ನಿಗೆ ಚೂರಿ ಹಾಕಿದರೂ ಯಾವುದನ್ನೂ ಲೆಕ್ಕಿಸದೆ ಮುನ್ನುಗ್ಗುತ್ತಾನೆ. ಈ ಪಾದಯಾತ್ರೆ ದೇಶದ ಐತಿಹಾಸಿಕ ಯಾತ್ರೆ. ಬ್ರಿಟಿಷರ ವಿರುದ್ಧ ಭಾರತ ಜೋಡೋ ಯಾತ್ರೆಯಂತೆ ಪ್ರಪಂಚಾದ್ಯಂತ ಭಾರತ ಛೋಡೋ ಯಾತ್ರೆ ಬ್ರಿಟಿಷರ ವಿರುದ್ಧ ಮಾಡಿದಂಥ ನಾಯಕ ಈ ಕಾಂಗ್ರೆಸ್ ಪಕ್ಷ. ಈ ಯಾತ್ರೆಯಿಂದ ಪ್ರಪಂಚಾದ್ಯಂತ ತುಂಬ ಜನಪ್ರಿಯವಾಗುತ್ತಿರುವ ರಾಹುಲ್ ಗಾಂಧೀಜಿ ದೇಶಕ್ಕೆ ಶಕ್ತಿ, ಪಕ್ಷಕ್ಕೆ ಚೈತನ್ಯ. ನಮ್ಮ ಕುಟುಂಬ ದೇಶಕ್ಕೆ ಕೊಟ್ಟ ಕೊಡುಗೆ, ಪ್ರಾಣವನ್ನೇ ಬಿಟ್ಟ ಅಜ್ಜಿ ತಂದೆಯನ್ನು ನೆನೆಸುತ್ತಾನೆ. ಇದೊಂದು ಐತಿಹಾಸಿಕ ಯಾತ್ರೆ. ವಿಚಾರಧಾರೆ, ಸೌಹಾರ್ದತೆ, ಶಾಂತಿ, ಸಮಾನತೆ, ಸಮಬಾಳವೆ, ಇದು ನಮ್ಮ ಶಕ್ತಿ ಅಂತಾರೆ ರಾಹುಲ್ ಗಾಂಧಿ. ಇಂದಿನ ಯುವಕರು ಈ ಯಾತ್ರೆಯಿಂದ ಯಾವ ಪ್ರೇರಣೆ ಆಗುತ್ತೆ ಕಾದು ನೋಡ್ಬೇಕಲ್ರಿ. Number one channel Rahul Gandhi ಯಾತ್ರೆಯ ದೃಶ್ಯದೊಂದಿಗೆ ವಿವರವಾಗಿ ಹೇಳಿದೆ. ಲೈಕ್ ಮತ್ತು ಶೇರ್ ಕಮೆಂಟ್ ಬೇಗ ಮಾಡಿರಿ. ಇನ್ನೊಂದು ಇತಿಹಾಸದೊಂದಿಗೆ ಬರ್ತೀನಿ. ರಾಹುಲ್ ಗಾಂಧಿ ಜೋಡೋ ಯಾತ್ರೆಗೆ ನಿಮ್ಮ ಅನಿಸಿಕೆಗಳನ್ನ ಏನು ಅನ್ನೋದು ನಮಗೆ ತಿಳಿಸ್ರಿ. ಮತ್ತು ಕಾಕ ಕಡಕ ಸುದ್ದಿ ವಿವರವಾದ ಸುದ್ದಿಯೊಂದಿಗೆ ಬರ್ತೀನಿ. ನಮಸ್ಕಾರ, ನಮಸ್ಕಾರ.
ನಮ್ಮ ಬ್ಯಾನರು ಫ್ಲೆಕ್ಸು ಎಲ್ಲ ಹರಿದಾಕಿದ್ದಾರೆ. ಇದು ಬಹಳ ಒಳ್ಳೆ ಕೆಲಸ ಅಂತ ಅವ್ರು ತಿಳ್ಕೊಂಡಿರ್ಬೋದು. ಚುಚ್ಚಿದ್ರು ಗುಂಡೆಕ್ಕಿದ್ರು ಈ ಕಾಂಗ್ರೆಸ್ಸಿಗರು ಯಾರು ಎದುರುದಿಲ್ಲ. ಈ ಫ್ಲೆಕ್ಸು ನಾನು ಮನ್ಸು ಮಾಡಿದ್ರೆ ಇಡೀ ರಾಜ್ಯದಲ್ಲಿ ಅವರೆಲ್ಲೂ ಕಾರ್ಯಕ್ರಮಗಳು ಮಾಡೋಕ್ಕಾಗಲ್ಲ. ಅವ್ರ ಫ್ಲೆಕ್ಸು, ಅವ್ರ ಬ್ಯಾನರು, ಅವ್ರ ಮುಂದಿನ ಕಾರ್ಯಕ್ರಮಗಳಿಗೆಲ್ಲ ಅವ್ರೇನ್ ನನ್ಗೆ ಪಾಠ ಹೇಳ್ಕೊಡ್ತಾ ಇದಾರಲ್ಲ, ಆ ಪಾಠ ಕಾಂಗ್ರೆಸ್ಸಿಗರು ಅದಕ್ಕಿಂತ ಜಾಸ್ತಿ ಕಲ್ತಿದ್ದಾರೆ. ಇದನ್ನ ಈ ಎಚ್ಚರಿಕೆಯನ್ನ ಮುಖ್ಯಮಂತ್ರಿಗಳಿಗೆ, ಅವ್ರ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ. ನಿಮ್ ಫ್ಲೆಕ್ಸು ಬ್ಯಾನರು ಹೊರದಾಕ್ಬಿಟ್ಟು ಹೇಳಿಕೊಳ್ಳೋ ತರ ನೀವು ಓಡೋಗುವಂತ ಕೆಲಸ ಇದನ್ನ ಮಾಡಿದ್ರೆ ನಿಮ್ಗೆ ಶೋಭೆ ತರೋದಲ್ಲ. ನಾವು ಎಲ್ಲದಕ್ಕೂ ಕೂಡ ಸಿದ್ಧ ಇದ್ದೇವೆ.
हर धर्म के लोग, हर जात के लोग, हर भाषा बोलने वाले लोग एक साथ इस यात्रा में चलते हैं। इस यात्रा में आपको नफरत, हिंसा, ये चीजें नहीं दिखाई देंगी। भीड़ में धक्का लगता है, कोई गिरता है, सब लोग उसको उठाते हैं, मदद करते हैं। कोई ये सवाल नहीं पूछता कि तुम्हारा धर्म क्या है, तुम कौन सी भाषा बोलते हो, तुम्हारी जात क्या है, ये सवाल नहीं पूछते, एकदम मदद कर देते हैं। यही हमारा प्यारा हिंदुस्तान है।
भारत के सबसे आलसी कहे जाने वाले सियासतदान के बारे में असल सच्चाई। ये सियासतदान सुबह चार पैंतालीस पर उठता है, नहाता है और साढ़े पांच बजे नाश्ता करके आने वाले पंद्रह मिनट में पांच पैंतालीस पर मछुआरों या किसानों के समूह को मिलता है और समय को बर्बाद किए बिना तिरंगा लहराकर साढ़े छह बजे पदयात्रा शुरू कर देता है। वो केवल चाय पीने के बगैर कहीं पर भी ज्यादा समय के लिए नहीं रुकता और लगातार चार घंटे चलता है। उसको इससे कोई फर्क नहीं पड़ता कि मौसम नमी वाला है, गर्मी है या बरसात है। वो केवल चलता रहता है और अपने रास्ते में आने वाले लोगों से बातचीत करना और उनकी तरफ देखकर हाथ हिलाना नहीं भूलता। वो अपनी थकावट को कभी नहीं दिखाता, कभी निराश और कमजोर नहीं होता। जिससे भी वो मिलता है उससे सेल्फी लेता है और दूसरों को पीने के लिए पानी देता है। उसके पैरों में छाले और जख्म हैं, पर ये जख्म उसको रोकने में कभी कामयाब नहीं होते। फिर वो दोपहर के खाने और आराम के लिए पांच घंटे का ब्रेक लेता है और उस समय में भी वो किसी कॉलेज या स्कूल के विद्यार्थियों और स्थानिक लोगों से बातचीत करता है। वो उन्हें संबोधन करता है और उनको सुनता है। फिर वो शाम को तीन से चार घंटे चलना शुरू कर देता है और जब वो चलता है तो खुशी और ऊर्जा से भरा दिखाई देता है। जब वो चलता है तो उसकी पार्टी से कुछ लोग उसके विरोध में बयान भी देते हैं। पार्टी के कुछ विधायकों ने उसको छोड़ दिया है और कुछ छोड़ने की चाह में हैं, पर उसके चेहरे पे इसका प्रभाव नजर नहीं आता। वो हमेशा सबको एक मुस्कुराहट के साथ मिलता है। वो हर रोज रात को एक घंटा जनतक मीटिंगों या रैलियों को संबोधन करता है। फिर वो अपना बैग पैक करके रात के खाने के लिए शेल्टर में जाता है और फिर सोने के लिए बने कंटेनर में चला जाता है और फिर अगले दिन वही सब करता है। वो दर्द सह रहा है, आलोचना का सामना कर रहा है। लोग उसकी पीठ में छुरा घोंप रहे हैं, पर वो आज भी पहले दिन की तरह चल रहा है। वो जानता है कि ये पदयात्रा उसके पार्टी कार्यकर्ताओं और पार्टी नेताओं के लिए क्या मायने रखती है। वो जानता है कि उसकी विचारधारा और विरासत को निशाना बनाया जा रहा है। उसका परिवार जांच के घेरे में है। ये लड़ाई जितनी दिख रही है उससे बहुत बड़ी है। उसके पास पार्टी, विचारधारा और राष्ट्र के लिए संघर्ष के बिना कोई चारा नहीं है। वो मीलों लगातार चलता रहता है। हाँ, वो rahul gandhi है।
क्या दिया आपने?
मेरा नाम राजलक्ष्मी है।
अच्छा,
मेरा दीप है। मेरे भाई संतोष संतोष।
Very happy. Okay, क्या दिया? ऑटोग्राफ। अच्छा, autograph. Autograph of Rahul. What's your name?
Rajalakshmi.
Good, Rajalakshmi. Autograph, very good, very lucky.
Thank you.
Our dream come true.
We all hope that he will become Prime Minister of our India once.
No words to express.
Yeah, his hearts are beating fast. It was a priceless moment.
We are very happy that Rahul ji has come to Kerala.
And we pray that something good, comes out from that.
Good come to India.
And we hope and pray that he will come on the uh, chair and rule the India.
Good morning all of you. ನಮ್ಮ ಅಪ್ಪ ಇದ್ದ ಇದ್ದಾಗ ನಾನು ಏನು ಕೇಳಿದ್ರು ತಕೊಡ್ತಿದ್ರು. ಈಗ ನಮ್ಮಪ್ಪ ಆಕ್ಸಿಜನ್ ದುರಂತದಲ್ಲಿ ತೀರೋದ್ರು. ನಮ್ಮ ಅಪ್ಪ ಪೆನ್ಸಿಲ್ ಕೇಳಿದ್ರೆ ತಕ್ಕೊಡ್ತಾ ಇದ್ರು. ನಮ್ಮಮ್ಮ ಈಗ ಏನು ತಕ್ಕೊಡೋಕ್ಕಾಗ್ತಿಲ್ಲ. ನಮ್ಮಮ್ಮಂಗೆ ಒಂದು ಗೌರ್ಮೆಂಟ್ ಕೆಲಸ ಕೊಟ್ಟರೆ ನಮಗೆ ಓದೋಕ್ಕೆ ಸಹಾಯ ಮಾಡಿಕೊಟ್ರೆ ನಾವು ಓದಿ ಡಾಕ್ಟ್ರ್ ಆಗ್ತೀನಿ. ನಮ್ಮ ಅಪ್ಪನ ಡಾಕ್ಟ್ರುಗಳು ಸಾಯಿಸಿದ್ರು, ನಾನು ಡಾಕ್ಟ್ರುಗಳನ್ನ ಡಾಕ್ಟ್ರಾಗಿ ಜನರ ಸೇವೆ ಮಾಡ್ತೀನಿ.
She is telling when father was there, he used to give pencil, pen.
Thank you.
Due to this oxygen that, that he, he lost his life and no one is there even to provide food to them. ಅವ್ರು ಹೇಳ್ತಾ, rahul gandhi ಅವ್ರು ಹೇಳ್ತಾ ಇದ್ದಾರೆ, ನಾವು ಇಲ್ಲಿ ಬಂದಿರೋದು ನಿಮ್ಮ ಮಾತನ್ನ ಕೇಳಲಿಕ್ಕೆ, ನಾವು ನಿಮ್ ಜೊತೆ ಇದ್ದೀವಿ ಅಂತ ಅವರು ಕೂಡ ನಿಮ್ಮ ನೋವನ್ನ ಹೇಳ್ಕೊಳ್ತಾ ಇದ್ದಾರೆ ಅವರು.
ಮತ್ತು ನಮ್ಮನ್ನ ಆಂಬುಲೆನ್ಸಲ್ಲಿ ಕರ್ಕೊಬಂದಿದ್ದು ಹುಡುಗನು ಗೋಗರ್ದ. ಮ ಆಮೇಲೆ ನಮ್ಗೆ ಅಡ್ಮಿಟ್ ಮಾಡಿಕೊಂಡ್ರು. ಬೆಡ್ಡೇನು ಕೊಟ್ಟಿರ್ಲಿಲ್ಲ, ಸ್ಟ್ರೆಚರ್ ಮೇಲೆ ಮಲಗಿಸಿದ್ರು sir.
As a party, we will try and help in whatever way we can. We will look into the fact that they died of COVID, and we'll make sure that whatever compensation is required will be given.